Audio Jungle.
ಗುರುಗಳಿಗೆ ಮತ್ತೆ ಹೇಳಿದ್ರು, ಮತ್ತೆ ಕುಂದಿರ್ಬೇಕಂತ ಮಾಡೀನಿ. ಬುದ್ಧಿ ಕೈ ಮುಗಿದು ಕೇಳ್ತೀನಿ, ಯಾರಿಗಾದ್ರೂ ಒಂದ್ ಸ್ವಲ್ಪ ಸೂಕ್ಷ್ಮತೆ ಇದ್ರೆ ಅವರು ಕೂಡಲೇ ಸ್ಪಂದನೆ ಮಾಡ್ತಿದ್ರು. ಇದು ದಪ್ಪೈತಿ. ಯಾಕಂದ್ರೆ ಇದೇ ವೇದಿಕೆಯಲ್ಲಿ ಒಂದು ವಾರದಿಂದ ನಾನು ಬಂದು ಹೋಗಿದ್ದೆ. ಅವತ್ತು ರೈತರ ಆಕ್ರೋಶ ಉತ್ತುಂಗ ಇತ್ತು. ಯಾಕಂದ್ರೆ ನಮ್ಮ ಕುಮಾರರಾಜನವರು ಅಮರಣ ಉಪವಾಸವನ್ನ ಕೈಕೊಂಡು ಆಸ್ಪತ್ರೆಗೆ ಹೋಗಿ ಬಂದು ಮತ್ತೆ ಅಮರಣ ಉಪವಾಸವನ್ನು ಮುಂದುವರಿಸಿ ಸರ್ಕಾರದ ಅಧಿಕಾರಿಗಳು ಬಂದು ಇದನ್ನ ಖರೀದಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತೇಳಿ ಅವ್ರಿಗೆ ಆಶ್ವಾಸನೆಯನ್ನ ಕೊಟ್ಟು.
ಗೊತ್ತೈತೆ ಅದು. ಇವತ್ತು ಡಿ ಸಿ ಸಾಹೇಬ್ರು ಈಗ ಬೆಂಗಳೂರು ಹೋಗ್ತಾ ಇದ್ದಾರೆ. ನಾಳೆ ಕಂದಾಯ ಸಚಿವರ ಜೊತೆಗೆ ಮಾತನಾಡಿ ಎರಡೇ ಎರಡರಿಂದ ಮೂರು ದಿನದಲ್ಲಿ ನಿಮ್ಮ ಖರೀದಿ ಖರೀದಿ ಕೇಂದ್ರ ಸ್ಥಾಪನೆ ಆಗತ್ತೆ. ಇದು ಯಾವುದು ಸುಳ್ಳಲ್ಲ, ಇದು ಯಾವುದು ನಾಟಕೀಯ ಅಲ್ಲ ಅನ್ನೋದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನಮ್ಮ ಪಕ್ಷ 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 ಯಾವುದು ಪಕ್ಷವನ್ನ ನೋಡಬಾರ್ದು ರೈತರು ಅಂತೇಳಿ ನಾವೆಲ್ಲರೂ ಮಾತಾಡ್ತೀವಿ. ಅದನ್ನ ಮಾಡಬಾರ್ದು ಯಾರು. ರೈತರಂದ್ರೆ ಎಲ್ಲಾ ಪಕ್ಷಕ್ಕೆ ಸೇರಿದವರು, ರೈತರಂದ್ರೆ ರೈತರ ರೈತರು ಎಲ್ಲರಿಗೂ ಬೇಕು. ಪಕ್ಷದವರು ಯಾರು ಅದನ್ನ ಉಪಯೋಗವನ್ನ ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ರೈತರ ಪರವಾಗಿ ನಾವೆಲ್ಲರೂ ಇದ್ದೀವಿ, ಪಕ್ಷ ಭೇದ ಮರೆತು ನಾವಿಲ್ಲಿ ಬರ್ತಾ ಇದ್ದೀವಿ. ಅದೇ ಮಾನ್ಯ ಎಂ ಪಿ ಸಾಹೇಬ್ರು ದೊಡ್ಡ ಬಿಜೆಲಿ ಇರ್ತಾರ ಅವರು, ಎಂ ಪಿ ಸಾಹೇಬ್ರು ಎಷ್ಟು ದೊಡ್ಡ ಕೆಲಸ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಖರೀದಿ ಕೇಂದ್ರಕ್ಕೆ ಬಂದು ಆಶ್ವಾಸನೆ ನೀಡಿ ನಿಮ್ಗೆಲ್ಲರಿಗೂ ಆಶೀರ್ವಾದವನ್ನ ಮಾಡಿದ್ರು, ನಿಮ್ಮೆಲ್ಲರಿಗೆ ಧೈರ್ಯವನ್ನ ತುಂಬಿದ್ರು. ಆದರೆ ಈ ಭಾಗದ ಶಾಸಕರು ಈ ಒಂದು ಸಭೆಗೆ, ಈ ಒಂದು ಹೋರಾಟಕ್ಕೆ ಯಾಕೆ ಬರ್ಲಿಲ್ಲ? ಚರ್ಮ ಯಾರು ದಪ್ಪ ಐತೆ ಅನ್ನೋದನ್ನ ನೀವೇ ವಿಚಾರ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಚರ್ಮ ಕಾಂಗ್ರೆಸ್ನವ್ರು ದಪ್ಪಿಲ್ಲ, ಇದ್ರ ಬಗ್ಗೆ ಮುಂದೆ ನಾನೇನು ಮಾತಾಡಂಗಿಲ್ಲ. ಖರೀದಿ ಕೇಂದ್ರ ತೆರೆದ ಮೇಲೆ ನಾವು ಆ ವಿಷಯವನ್ನ ಮಾತಾಡ್ತೀವಿ. ಈ ವೇದಿಕೆಯಲ್ಲೇನೆ ಎಚ್ ಕೆ ಪಾಟೀಲ್ ಸಾಹೇಬರು ಬರ್ತಾರ, ಈ ವೇದಿಕೆಯಲ್ಲೇನೆ ಚಲುವರಾಯ ನಮ್ಮ ಕೃಷಿ ಸಚಿವರು ಬರ್ತಾರ. ಕುಮಾರ ಮಹಾರಾಜರ ಹಸ್ತದ ಹಸ್ತದ ಮುಖಾಂತರನ ನಾವು ಖರೀದಿ ಕೇಂದ್ರವನ್ನ ತೆಗಿತೀವಿ ಅಂತ ಹೇಳಿ ಈ ಮುಖಾಂತರ ಹೇಳ್ತೀನಿ. ಯಾವುದೇ ನಾಟಿಕೆ ಇಲ್ಲ, ಖರೀದಿ ಕೇಂದ್ರ ತೆರೆದೇ ತೆರ್ತೀವಿ ಇನ್ನು ಎರಡು ಮೂರು ದಿನದಲ್ಲಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.